ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಐದುವರೆ ಆಗ್ಯದ್ರಿ, ಈಗ ಲಾಗ್ ಮಾಡತ್ತೀನಿ. ಈಗ ನೀರು ಬಂದೀವ್ರಿ. ಅಂದ್ರೆ ನೀರಂತೂ ನಸುಕಿನಾಗೆ ಬರ್ತಾವ್ರಿ ನಮ್ಮ ಮನ್ಯಾಗಂತೂ. ಎಷ್ಟಕ್ಕಂದ್ರೆ ಐದು ಐದುವರೆಗೆ ಅದು ಬರ್ತಾವ್ರಿ. ಅದಕ್ಕೆ ನೀರು ಬಂದಿದ್ವು, ಅವರು ನೀರು ತುಂಬತ್ತಿದ್ರು. ನಾನು ಒಂದಿಷ್ಟು ಇನ್ನು ಕಸದ ಹೊಡ್ಲತ್ತಿದ್ರಿ. ಇನ್ನೂ ಅಂತೂ ಬೆಳಕಂತೂ ಹರ್ದಿಲ್ಲ, ಯಾಕಂದ್ರೆ ಈ ನೀರಂತೂ ದೌಡ್ ಬರ್ತಾವಲ್ರಿ, ಬಂದು ಹರಿದು ಹೋಗ್ತಾವ. ಮತ್ತು ಇಲ್ಲಾಂದ್ರೆ ಏನು ಮನ್ಯಾಗ ಬರೋ ನೀರು ತುಂಬಲಿಲ್ಲ ಅಂದ್ರೆ ಮತ್ತು ಮತ್ತೊಂದು ಕಡೆ ಹೋಗಿ ತರಬೇಕಾಗ್ತದ. ಅದಕ್ಕಾಗಿ ನೀರು ಬಂದಿವಂತೆ ಅವರಿಷ್ಟ ನೀರು ತುಂಬತ್ತಿದ್ರು. ಮ್ಯಾಲೆ ಮನೆ ಮಳೆ ಅಂತೂ ಚಾಲೂನೇ ಐತ್ರಿ, ಹಾಗೆ ತುಂಬಲಾಗತ್ತಿದ್ರು. ಮಳೆ ಕಟ್ಟಿ ಐತಿ ಇವತ್ತು ರಾತ್ರಿ ಬೆಳಗನ ಅಂತೂ. ನಾನು ಒಂದಿಷ್ಟು ನೀರು ಕಾಸ್ಕೇಸಿಂದ ಭಾಂಡೆ ಅದೆಲ್ಲ ತಿಕ್ಕಿಟ್ಟೀನಿ ರೀ. ಇನ್ನೇನು ಇನ್ನೊಂದಿಷ್ಟು ಕಸ ಹೊಡಬೇಕು ಪಜ್ಜೆ ಅಡುಗೆ ಮನೆಯೊಂದು ಅವೆಲ್ಲ ಮನೆಯದು ಇನ್ನೂ ತೊಳ್ಕೊಳ್ಳೋವ ರೀ. ಈಗ ಕುರಿ ದೊಡ್ಡ ಕಸ ಅದು ಹೊಡೆದಿಟ್ರೆ ಆದ್ರೆ ನಮ್ಮ ಗೌಡು ಅಂತೂ ಇನ್ನೂ ಈಗ ಎದ್ದು ನಿಂತಾನೆ ರೀ. ಎಲ್ಲ ಅವ್ರ ಪಪ್ಪನೇ ಹೊಡೆದ್ರಿ ಇವತ್ತು. ಗೌಡು ಅಂತೂ ಎದ್ದಿಲ್ಲ, ಯಾಕಂದ್ರೆ ಹೋಮ್ವರ್ಕ್ ಭಾಳ ಇದ್ದು ಅಂತ ಇವತ್ತು. ಚಂದ ಮಾಡೈತ ಒಂದು ಸ್ವಲ್ಪ ಲೇಟ್ ಮಾಡಿ ಮಲ್ಕೊಂಡಿದ್ದು ನನಗೆ ಗೌಡು ಹೋಮ್ವರ್ಕ್ ಬರೆಯವ ಅಂತೇಳಿ. ಅದಕ್ಕೆ ಇನ್ನು ಈಗ ಎದ್ದು ಬಂದಾನ. ಮಳೆ ಅಂತೂ ನೋಡ್ರಿ ಎಕ್ಕಟ್ಟಿ ಅದ ಫುಲ್ ಪೂರ ಹೊರಗಿಂದೆಲ್ಲ ನಾವು ಎಷ್ಟು ಒರೆಸಿದ್ರು ಭೀ ಮತ್ತು ಮ್ಯಾಲೆ ಮಳೆ ಬಂದು ಕಿಸಿಂದ ಎಲ್ಲ ಹಸಿ ಮಾಡತ್ತದ ರೀ. ಇವತ್ತಂತೂ ಸೋಮವಾರ ಅದಲ್ರಿ, ಅದಕ್ಕೆ ಒಂದಿಷ್ಟು ಒಲ್ಪತ್ರಿ ಹಾಕ್ದೆ ಒಲೆ ಸರ್ಸ್ಕೊಂಡೀನಿ. ಆದ್ರೆ ಇನ್ನು ಮನೆ ಅದೆಲ್ಲ ಇನ್ನೂ ತೊಳೆದಿಲ್ಲ ಒಳಗಿಂದ. ಒಲೆ ಸರ್ಸ್ಕೊಂಡು ಕೆಸಿಂದ ಒಲೆ ಅಡುಗೆ ಮನೆ ಇಷ್ಟ ಫಸ್ಟ್ ತೊಳ್ಕೊತೀನಿ ನಾನು. ಯಾಕಂದ್ರೆ ಹುಡುಗರೆಲ್ಲ ಅಡುಗೆ ಮನೆ ಜಾಸ್ತಿ ತಿರ್ಗಾಡ್ತಾರೆ ರೀ, ಅದಕ್ಕಾಗಿ ಮೊದಲಿಗೆ ಅದೊಂದು ಒರೆಸ್ಕೊಂಡು ಬಿಟ್ಟಿದ್ದೆ. ಇನ್ನೇನು ಅವೆಲ್ಲ ಮೂರು ಕೊಲೆ ಅಂತ ನಾವು ಒರೆಸ್ಬೇಕು ರೀ. ಇವತ್ತಿನ ವಿಡಿಯೋ ಅಂತೂ ಬರೋಬ್ಬರಿ ಕ್ಲಿಯರ್ ಬರಲಿಲ್ಲ. ನಮ್ಮ ತಮ್ಮ ಅಂತೂ ಒಂದು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೀನಿ ನಾನು ಅಂತೇಳಿ ಕೇಸಿಂದ ಅದಕ್ಕೆ ಈಗ ಗಾಡಿ ಸ್ಟಾರ್ಟ್ ಮಾಡತ್ತೀನಿ ರೀ. ಮುಂಜಾನೆ ಅವ್ರ ಮಾಮನ ಕೂಡ ಅಂತೂ ಹೋಗಿದ್ದಿಲ್ಲ ರೀ ಅವನು. ಅದಕ್ಕೆ ಈಗ ನಾನು ನೋಡ್ರಿ ಹೋಗಿ ಬರ್ತೀನಿ ಅಂತೇಳಿ ಕೇಸಿಂದ ಇನ್ನು ಈಗ ಹೋಗಿ ಬರ್ಲತ್ತಾನ ರೀ. ಅಂದ್ರೆ ಅವನು ಊರಿಗೆ ಹೋತಾನೆ ರೀ ಇವತ್ತು. ಯಾಕಂದ್ರೆ ಅವನು ಒಂದು ಸ್ವಲ್ಪ ಕಾಲೇಜ್ದಾಗ ಕೆಲಸ ಅದ ರೀ. ಇರು ಅಂದ್ರೆ ಎಲ್ಲಿ ನಿಂದ್ರಲ್ಲಾಗ್ಯಾನ, ಯಾಕಂದ್ರೆ ಸುಮ್ಮ ಹಬ್ಬ ಅದ ಅಂತೇಳಿ ಕೇಸಿಂದ ತೊಗೊಂಬಂದಿಂದ್ರೇನು ರೀ. ಬಂದು ಎಷ್ಟು ದಿನ ಆಗಿತ್ತು ಅಂತ ಹೇಳಿ ಕೇಸಿಂದ ಬಂದಿದ್ದ. ಯಾಕಂದ್ರೆ ಈಗ ಹೋದ್ನ ಬೆಂಗ್ಳೂರಿಗೆ ಹೋದ್ನಂದ್ರೆ ಅಂತೂ ಮತ್ತೆ ಬರಂಗಿಲ್ಲ ರೀ. ಮತ್ತು ಯಾವಾಗ ಕಾಲೇಜ್ ಸೂಟಿ ಕೊಟ್ಟಿರ್ತಾವೋ ಅದೇ ಎಳೆಗೆ ಬಂದಿರ್ತಾನೆ. ಯಾಕಂದ್ರೆ ಈಗ ಹದಿನಾಲ್ಕನೇ ಕಾಲೇಜ್ ಮುಗೀತಲ್ರಿ, ಅವ್ನ ಶಾಲೆ ಮುಗೀತು, ಈಗ ಹದಿನೈದನೇ ಚಾಲು ಆಗ್ಯದ. ಅದಕ್ಕೆ ಒಂದು ನಾಲ್ಕು ದಿನ ಸುಟ್ಟಿ ಕೊಟ್ಟು ಕೇಸಿಂದ ಬಂದಿದ್ದನು. ಇನ್ನು ಚಾಲು ಆಗ್ಯದ ಅಂತೇಳಿ ನಾಳೆಗೆ ನಾಳೆ ದಿನನೇ ಆ ಕಡೆ ಬೆಂಗ್ಳೂರಿಗೆ ಭೀ ಹೋಗ್ತಾನೆ ರೀ ಅವನು. ಇವತ್ತೇ ಬಂದಿದ್ರಿ ಅವ್ನು ಬರೋದೇ ಬೆಂಗ್ಳೂರ್ದು. ಬಂದು ಆ ಕಡೆ ಅಕ್ಕನ ಕಡೆ ಹೋಗಿ ಅಲ್ಲಿದ ರಿಟರ್ನ್ ಈ ಕಡೆ ಬಂದುಬಿಟ್ಟಾನ ರೀ ಒಟ್ಟೆ ಒಂದು ತಾಸ್ನ್ಯಾಗ. ಅದಕ್ಕೆ ಒಂದು ರಾತ್ರಿ ಇದ್ದನು ರೀ ಇವತ್ತು. ಇವತ್ತಂತೂ ಎಷ್ಟಕ್ಕಂದ್ರೆ ಹತ್ತು ಹನ್ನೊಂದಕ್ಕೆ ಹೋಗ್ತೀನಿ ಅಲ್ಲಾಗತ್ತಾನ. ನಮ್ಮ ಚೆನ್ನು ಅಂತೂ ಒಂದಿಷ್ಟು ದುಕಾನ್ಗೆ ಹೋಗಿ ಬಂದಿದ್ದಳು ರೀ, ಸಾಬಾನು ತೊಗೊಂಡು ಬಂದಿದ್ದಳು ಹೋಗಿ. ಆಕಿ ಯಾಕಂದ್ರೆ ಜಾಸ್ತಿ ನಮ್ಮ ಚೆನ್ನುನೇ ದುಕಾನ್ಗೆ ಹೋಗೋದು, ನಮ್ಮ ಗೋಡು ಅಂತೂ ಹೋಮ್ವರ್ಕ್ ಮಾಡಕತ್ತಾನ ರೀ ಅವನು. ಒಂದು ಸ್ವಲ್ಪ ಹೋಮ್ವರ್ಕ್ ಜಾಸ್ತಿ ಇರ್ತಾವ, ಹಾಗಾಗಿ ಎಲ್ಲಿ ಜಾಸ್ತಿ ಹೋಗಂಗಿಲ್ಲ ಅವನು. ಒಲೆ ಮೇಲೆ ಒಂದಿಷ್ಟು ಉದುರು ಪಲ್ಯ ಮಾಡ್ಬೇಕಂತ ಹೇಳ್ಕೇಸಿಂದ ಬ್ಯಾಳೆ ಹಾಕಿದ್ರಿ. ಎಲ್ಲ ಮನೆಯದು ಎಲ್ಲ ತೊಳೆದಾಗೆ ಅಂತ ಐತ್ರಿ, ಜಳಕ ಭೀ ಎಲ್ಲರದ್ದು ಆಗ್ಯದ. ಹಿಟ್ಟು ನಾದ್ಬೇಕನ ಹಿಟ್ಟು ಒಂದಿಷ್ಟು ಚಾಣಿ ಹಿಡ್ದು ಇಟ್ಟೀನಿ. ಬುತ್ತಿಗೆ ಭೀ ಆಗ್ತದ ಮತ್ತು ಈಗ ಊಟಕ್ಕೆ ಭೀ ಆಗ್ತದ ಅಂತ ಹೇಳ್ಕೇಸಿಂದ. ಅಂದ್ರೆ ಇನ್ನು ನಾಷ್ಟ ಮಾಡ್ಬೇಕು ರೀ, ಸುಸ್ಲ ಮಾಡಬೇಕು. ಇನ್ನೂ ಒಂದು ಸ್ವಲ್ಪ ಗ ನಮ್ಮ ತಂಬಿ ಹೊಲಕ್ಕೆ ಹೋಗಿರಲ್ರಿ, ಅದಕ್ಕೆ ಇನ್ನು ಬರ್ಬೇಕಾದ್ರೆ ಮಾ ಹಿಟ್ಟಂತೂ ಸುಸಲೆಲ್ಲ ಆರ್ಬಿಡ್ತದೆ. ಅವರು ಭೀ ಹೊಲಕ್ಕೆ ಹೋಗಿದ್ರಲ್ರಿ, ಅವ್ರು ಬರೋಣ ಮಾಡಿದ್ರಾಯ್ತು. ಸುಸಲ ಮಾಡೋದಂತೂ ಏನು ಲೇಟ್ ರೀ, ಲೇಟ್ ಆಗಂಗಿಲ್ಲ ಅಂತ ಹೇಳ್ಕೇಸಿಂದ ಅದಕ್ಕೆ ಹಿಂದ್ಗಡೆ ನಾಷ್ಟ ಮಾಡ್ಕೇಸಿಂದ ಮಾಡಿದ್ರಾಯ್ತು ಅಂತೇಳಿ ಮೊದಲಿಗೆ ನಾನು ಉದುರು ಪಲ್ಯ ಮಾಡತ್ತಿದ್ರಿ. ಬ್ಯಾಳೆ ಕುದ್ಸಕ್ಕೆ ಇಟ್ಟಿದ್ದಲ್ರಿ, ಸ್ವಲ್ಪ ಜಾಸ್ತಿನೇ ಮೆತ್ತಗಾಗಿ ಬ್ಯಾಳೆ ಅಂತೂ. ಹಿಟ್ಟಂತೂ ನಾದಿಟ್ಟೀನಿ ರೀ. ಇದು ಹಿಟ್ಟು ಉದುರು ಪಲ್ಯ ಮಾಡತಕ್ಕ ಅಂತೂ ಹಿಟ್ಟು ನೆನೀತದ. ಅದಿಷ್ಟು ಉದುರು ಪಲ್ಯ ಮಾಡ್ಕೇಸಿಂದ ಚಪಾತಿ ಮಾಡಬೇಕು. ಮತ್ತು ಅವ್ರು ಬಂದ್ರಪ್ಲೆ ನೆಕ್ಸ್ಟ್ ಮಾಡ್ಬೇಕು ರೀ. ಒಂದಿಷ್ಟು ಗರಂ ಮಸಾಲೆ ಹಾಕಾಕತ್ತೀರಿ ನಾನು. ಜಾಸ್ತಿ ಒಂದು ಸ್ವಲ್ಪ ಮಸಾಲೆ ಬಾ ಜಾಸ್ತಿ ಹಾಕ್ತೀನಿ ಗಟ್ಟಿ ಪಲ್ಯ ಅಂದ್ರೆ ಉದುರು ಬ್ಯಾಳೆ ಪಲ್ಯಕ್ಕೆ ಇಷ್ಟೇ ಹಾಕ್ತೀನಿ, ಮತ್ತೊಂದು ಮತ್ತೊಂದು ಪಲ್ಯಕ್ಕೆ ಹಾಕಂಗಿಲ್ಲ. ಸ್ವಲ್ಪ ಮಸಾಲೆ ಹಾಕಿದ್ರಂತೂ ಅದ್ರ ಟೇಸ್ಟ್ ಚಂದ ಆತು ಅಂತೇಳಿ ಒಂದು ಸ್ವಲ್ಪ ಒಂದು ಗರಂ ಮಸಾಲೆ ಹಾಕಿದ್ರಿ. ಇನ್ನು ಸುಸ್ಲ ಮಾಡ್ಲಿಕ್ಕೆ ಪಾಣಕ್ಕೆ ಇಟ್ಟೇನಿ ರೀ ಇದು. ಸುಸ್ಲ ಇಷ್ಟ್ರದಾಗ ಹಿಂಗೆ ಯಾಕಪ್ಪ ಅಂದ್ರೆಲ್ಲ ಅಂದ್ರೆ ಬುಟ್ಟಿದಾಗ ಮಾಡತ್ತಿದ್ರಿ ನಾನು ಸುಸ್ಲ ಅಂತೂ. ಅದಕ್ಕೆ ಇದು ಬೊಗಣಿದಾಗ ಪಾಣಿ ಹೊಡ್ಕೇಸಿಂದ ಬುಟ್ಟಿದಾಗ ಮಿಕ್ಸ್ ಮಾಡಿ ಮತ್ತು ಒಂದು ಸ್ವಲ್ಪ ಬೆಂಕಿ ಮೇಲೆ ಬೆಚ್ಚಗೆ ಮಾಡಿದ್ರೈತ, ಬುಟ್ಟಿ ಬುಟ್ಟಿನ ಇಟ್ಟ ಬೆಚ್ಚಗೆ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಇದು ಸಣ್ಣ ಬೊಗಣೆಗ ಆ ಪಾಣಿ ಹೊಡೆದು ಇದ್ರ ಬುಟ್ಟ್ಯಾಗ ಮಿಕ್ಸ್ ಮಾಡ್ಕೇಸಿಂದ ಇಟ್ಟಿದ್ರೆ ನಾನು.
ಹಾಂ, ಬೆಂಕಿ ಮೇಲೆ.
ಯಾಕಂದ್ರೆ ಬೊಗಣೆಗ ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು ಸುಸ್ಲ, ಅದಕ್ಕೆ ಬೊಗಣ್ಯಾಗ ನಡೆಯಂಗಿಲ್ಲ ಅಂತ ಹೇಳ್ಕೇಸಿಂದ ಇದೇ ಬುಟ್ಟಿದಾಗೆ ಮಾಡಿದ್ದೆ. ಇನ್ನೇನು ಅಂದ್ರೆ ಹಿಟ್ಟಿನದ ಹಿಟ್ಟಿನ ಬುಟ್ಟಿ ಐತ್ರಿ ಅದು. ನಮ್ಮ ಗೌಡು ಅದು ಎಲ್ಲರೂ ಇನ್ನು ಸುಸ್ಲ ಹಾಕ್ಕೊಂಡು ತಿಲ್ಲಾಗತ್ತಾರ ರೀ. ಇವತ್ತಂತೂ ವಾಯ್ಸ್ ಅಂತೂ ಒಂದು ಸ್ವಲ್ಪ ಬರಬರಿ ಬರಾಗಿಲ್ಲ ಆಗ್ಯದ್ರಿ. ಯಾಕೆಂದ್ರೆ ಒಂದು ಸ್ವಲ್ಪ ಗಂಟಲ ಜಾಸ್ತಿ ದನಿ ಬೇರೆ ಹೊಂಟದ, ಕ್ಲಿಯರ್ ಬರ್ಲಾಗ್ಯದ. ಅದಕ್ಕಾಗಿ ನೆಗಡಿ ಸರ್ದಿ ಬಂದ ಆ ಥರ ಆಗ್ಯದ ದನಿ ಅಂತೂ. ಇನ್ನೇನು ನಮ್ಮ ತಮ್ಮ ಅವರು ಬಂದರು ರೀ ಹೊಲ್ದ, ಅಂದ್ರೆ ಅವ್ರು ಬಂದಿಲ್ಲ ರೀ ನಾ, ಇವರೇ ನಮ್ಮ ತಮ್ಮದು ಬಂದ್ರು. ಅವರು ಒಂದು ಸ್ವಲ್ಪ ಹಿಂದ್ಗಡೆ ಮೇವು ತೊಗೊಂಡು ಬರ್ತೀನಿ ಕುರಿಗಳಿಗೆ ಅಂತ ಹೇಳ್ಕೇಸಿಂದ ಲೇಟ್ ಮಾಡಿದ್ರಂತ, ಅದಕ್ಕೆ ಇವರೇ ಬಂದರು. ಒಂದು ಸ್ವಲ್ಪ ದೌಡ್ ಹೋಗೋ ಇದ್ದೇನೆ ರೀ ನಮ್ಮ ತಂಬಿ ಊರಿಗೆ, ಅದಕ್ಕೆ ದೌಡ್ ದೌಡ್ ಮಾಡಿದ್ದೆ ನಾನು. ಚಪಾತಿ ಅದು ಎಲ್ಲ ಮಾಡಿಟ್ಟೀನಿ ರೀ. ಬರೋದ್ರಾಗಂತೂ ಹೊಲ್ದು ಬರೋದ್ರಾಗಂತೂ ಎಲ್ಲ ಅಡ್ಗೆ ಮಾಡಿಟ್ಟಿದ್ದೆ. ಇನ್ನು ನೆಕ್ಸ್ಟ್ ಅಂತೂ ಹಾಕ್ಕೊಟ್ಟೇನಿ ರೀ ಅವರು ನೆಕ್ಸ್ಟ್ ತಿಲ್ಲತ್ತಾರ. ಇವತ್ತು ಜಟುಂದು ಗೌಡಂದು ಅಂತೂ ಸಾಲಿ ಅಂತೂ ದೌಡ್ ಇತ್ತು ರೀ ಇವತ್ತು. ಇವತ್ತಂತೂ ಯಾಕೋ ದೌಡ್ ಇತ್ತು ರೀ. ಅಸಲಕ್ಕ ಕೇಸಿಂದ ಅವರು ದೌಡ್ ಹೋಗೋರು ಇದ್ರ ನೆಕ್ಸ್ಟ್ ತಿಂದ ಕೇಸಿಂದ ನಾವು ಭೀ ಇನ್ನ ಹೊಲಕ್ಕೆ ಹೋಗ್ಬೇಕು ರೀ. ಅವರು ಇನ್ನೂ ಬಂದಿಲ್ಲ. ಹೊಲಕ್ಕೆ ಹೋದವರು ಮುಂಜಾನೆ ಒಂದು ಸ್ವಲ್ಪ ಜಲ್ದಿನೇ ಹೋಗಿದ್ರು ಹೊಲಕ್ಕೆ. ಮಳೆ ಬೇರೆ ಬಂದಿತ್ತಲ್ರಿ ರಾತ್ರಿ, ಅದಕ್ಕಾಗಿ ದೌಡನೆ ಹೋಗಿದ್ರು. ಇನ್ನೇನು ಬರ್ತಾರೆ ಅವರು. ಬಂದ್ಮೇಲೆ ನಂದು ಅಡ್ಗೆ ಮಾಡೋದಂತೂ ಎಲ್ಲ ಆಗ್ಯದ್ರಿ. ಬಂದಮೇಲೆ ಊಟ ಮಾಡಿದ್ರಪ್ಲೇನೆ ಹೋಗ್ಬೇಕು.
ಎರಡು ಮೂರು ಎರಡು ಎರಡು ಮೂರು ದಿನ ಆಯ್ತು ರೀ ನಮ್ಮಲ್ಲಿಗಂತೂ ಒಟ್ಟು ಮಳೆ ಕಡಿಲ್ಲ, ಅಷ್ಟು ಮಳೆ ಹೊಂಟದ. ನಮ್ಮ ಜಟ್ಟುಗಳು ಅಂತೂ ನಾಷ್ಟ ಮಾಡಕತ್ತಾರೆ ಈಗ. ಇಲ್ಲಿ ನಮ್ಮ ತಮ್ಮ ಅಂತೂ ಇನ್ನು ರೆಡಿ ಆಗ್ಯಾನ ರೀ. ಎಲ್ಲಿ ನಿಂದ್ರನಾಗ್ಯಾನ, ಇನ್ನೊಂದು ಸ್ವಲ್ಪ ನಿಂದ್ರಪ್ಪ ಅಂದ್ರೆ ಅಂದ್ರೆ ಒಂದು ಸ್ವಲ್ಪ, ಯಾಕಂದ್ರೆ ಕಾಲೇಜ್ ಬಿಟ್ಟು ಬಂದಾನಲ್ರಿ, ಅದಕ್ಕಾಗಿ ಒಂದು ಸ್ವಲ್ಪ ಕಾಲೇಜ್ ಭೀ ಏನೋ ಕೆಲಸ ಐತಂತ ಅದಕ್ಕೆ ಹೋಗ್ತೀನಿ ಹೋಗ್ತೀನಿ ಅಲ್ಲತ್ತಿದನು. ನಾನು ಏನು ಬುತ್ತಿ ಕಟ್ಟಿ ರೆಡಿ ಮಾಡಕತ್ತೀನಿ ರೀ. ಅವರು ಭೀ ಬಂದ್ರಿ ಹೊಲ್ದು, ಅವ್ರ ಮಾಮ ಬರಲಿ ಅಂತ ಹೇಳಿ ಕೇಸಿಂದ ನಿಂತಿದ್ದನು, ಇಲ್ಲಾಂದ್ರೆ ಇಟಟಿಗೆ ಹೋಗ್ತೀನಿ ಅಂತ ತಯಾರಾಗಿದ್ದನು. ಅವ್ರ ಮಾಮ ಅಂತೂ ಇನ್ನೂ ಹೊಲ್ದು ಬಂದಿದ್ದಿಲ್ಲ ರೀ ಅಲ್ರಿ, ಅದಕ್ಕಾಗಿ ಅವ್ರು ಬರಲಿ ಅಂತ ಹೇಳಿ ಕೇಸಿಂದ ನಿಂತಿದ್ನು. ಊಟ ಮಾಡ್ದಂದ್ರಂತೂ ಅಂದ್ರಂತೂ ಊಟ ಅಂತೂ ಮಾಡಲಿಲ್ಲ ರೀ. ಮುಂಜಾನೆ ನಾಷ್ಟ ಮಾಡಿದನು ಒಂದು ಸ್ವಲ್ಪ, ಅದಕ್ಕೆ ಉಣಪ್ಪ ಅಂದ್ರಂತೂ ಈಗೇನು ನಾವು ಅಲ್ಲ ಅಂತ ಹೇಳ್ಕೇಸಿಂದ ಉಳಿಲಿ ನಾಷ್ಟ ಬರೀ ನಾಷ್ಟ ಅಂತ ಇಷ್ಟೇ ಮಾಡ್ದನು. ಟೈಮ್ ಅಂತೂ ಎಷ್ಟಾಗ್ಯದ ಅಂದ್ರೆ ಒಂಬತ್ತುವರೆ ಆಗ್ಯದ ರೀ ಈಗ. ಇನ್ನೇನು ಅವನು ನಡ್ದಾನ ರೀ ಅವು. ಯಾಕಂದ್ರೆ ಹಾದಿ ಅಂತೂ ಒಂದು ಸ್ವಲ್ಪ ದೂರ ಅದಲ್ರಿ, ಅದ್ರಾಗ ಬೇರೆ ಗಾಡಿ ತೊಗೊಂಡು ಬಂದಾನ. ಬಸ್ಸಿಗೆ ಬಂದ್ರೆ ಹೆಂಗಾರೆ ಆಗ್ತದ, ಅದಕ್ಕೆ ಬಸ್ಸಿಗೆ ಬಾಪ್ಪ ಅಂತ ಹೇಳಿದೆ ನಾನು. ಮತ್ತೆ ಎಲ್ಲಿ ಬಸ್ಸಿಗಾದ್ರೆ ಬಂದು ಹೋಗ್ಬೇಕಾದ್ರೆ ಲೇಟ್ ಆಗ್ತದೆ, ಗಾಡಿ ಮೇಲೆ ಬರ್ತೀನಿ ಅಂತ ಹೇಳ್ಕೇಸಿಂದ ಗಾಡಿ ಮೇಲೆ ಬಂದಿದ್ದನು. ಅದ್ರಾಗ ಇಷ್ಟು ಮಳೆ ಬಂದು ಎಲ್ಲ ಹಾದಿ ಎಲ್ಲ ಪೂರ ಹಿಂಗೆ ಗಾಡಿ ಎಲ್ಲ ಹೊಲ್ಸಾಗ್ಬಿಟ್ಟದ್ರೆ ಹಾದಿ ಗಾಡಿ ನಡ್ಸ್ಬೇಕಾದ್ರೆ ಭಾಳ ಹೈರಾಣದ. ಅದಕ್ಕಾಗಿ ಸೊಕಾಸ್ ಹೋಗಪ್ಪ ಅಂತ ಹೇಳ್ಕೇಸಿಂದ ಹೇಳತ್ತಿದ್ದ. ಇನ್ನೇನು ಅವನು ನಮ್ಮ ತಂಬಿ ಹೊಂಟಾನ್ರಿ ಈಗ ಊರಿಗೆ. ಇವತ್ತು ಊರಿಗೆ ಹೋಗಿ ಕೇಸಿಂದ ಮತ್ತು ನಾಳೆಗೆ ಅವನು ಆ ಕಡೆ ಕಾಲೇಜ್ಗೆ ಬೆಂಗ್ಳೂರ್ಗೆ ಹೋತಾನ್ರಿ. ಈಗ ಎಷ್ಟು ದಿನ ಅಂದ್ರೆ ಮತ್ತೆ ಈಗ ಹೋದನಂದ್ರೆ ಎರಡು ಮೂರು ತಿಂಗಳಂತೂ ಬರಂಗಿಲ್ಲ ರೀ ಅವ. ಅದಕ್ಕೆ ಈಗ ರಾಖಿ ಹಬ್ಬ ಬೇರೆ ಐತೆ ಅಂತ ಹೇಳ್ಕೇಸಿಂದ ಬಂದಿದ್ದನು. ರಾಖಿ ಹಬ್ಬ ಇದ್ರು ಭೀ ರಾಖಿ ಕಟ್ಟಿಲ್ಲ ಯಾಕಂತೇಳಿ ಹಿಂಗೆ ಈ ಥರ ಕೇಳ್ತಿರಲ್ಲ. ಯಾಕಪ್ಪ ಅಂದ್ರೆ ನಂಬಲ್ಯಾಕಂತೂ ಈಗ ಎರಡು ದಿನ ರಾಖಿ ಕಟ್ಟಂಗಿಲ್ಲ ಅಂತೀರಿ, ಅದಕ್ಕಾಗಿ ನಾನು ಕಟ್ಟಲಿಲ್ಲ, ಕಟ್ಟಬಾರ್ದು ಅಂತ ಹೇಳಿದ್ರು. ಅದಕ್ಕೆ ಅಲ್ಲೇ ಹಾಕಾರೆ. ಹೆಂಗಿದ್ರು ಊರಿಗೆ ಹೋಗೇ ಕಾಲೇಜ್ಗೆ ಹೋತಾನೆ ರೀ ಅವನು ಅಂತೂ. ಆ ಸಲಕ್ಕಾಗಿ ಅಲ್ಲೇ ರಾಖಿ ಹಾಕನೆ ಕಟ್ತಾಳೆ ಅಂತ ಹೇಳ್ಕೇಸಿಂದ ಬಿಟ್ಟು ನಾನು ಕಟ್ತಿದ್ದ. ಯಾಕಂದ್ರೆ ಕಟ್ಬಾರ್ದು ಅಂತ ಹೇಳಿದ್ರಲ್ರಿ, ಈಗ ಎರಡು ದಿನ ಕಟ್ಬಾರ್ದಂತರು. ಅದಕ್ಕಾಗಿ ಬೇಡ ಬೇಡ ಅಂತ ಹೇಳ್ಕೇಸಿಂದ ರಾಖಿ ಅಂತೂ ಕಟ್ಟಲಿಲ್ಲ ನಾನು, ಅಲ್ಲೇ ಹಾಕ ಕಟ್ತಾಳೆ ಅಂತೇಳಿ.
ಬಾಯ್. ಲಬ್ಬರ್. ನಾ ಹುಡ್ಕೊಂಡ್ಬಿಡ್ದಿಲ್ಲ ಬಾಜು. ಅದಿಲು ಸಣ್ಣದಿಲು ಸಣ್ಣದು. ಹಾಯ್. ಊಯಿ.
ಒಂದೆರಡು ಹೊಡ್ಸ್ಕೊಂಡ್ರ.
ಏ ತಂದ್ ಕುರಿ ನೀರು ಕುಡಿ.
ಏ ನಿನ್ನ ಅತ್ತ ನನ್ನ ಅತ್ತ ನನ್ನ ಅತ್ತ ತೀ ನನ್ನ ಅತ್ತ ನನ್ನ ಅತ್ತ ನನ್ನ ಅತ್ತ ತೀ ತೂ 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 ತೂ
ಸರಿ. ಇಲ್ರಿ, ಅದಾರ ಹೊಲ್ದಾಗ್ರಿ. ಬಾ.
ಇಲ್ಲಿ ಅಂದಾನಿ ಪಲ್ಲಾಗಿ ಏಟಪ್ಪ ಗೋ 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 ಅಪ್ಪ.
ಹ್ಮ್.
ಲೈಟ್ ಹಾಕಿನ್. ಇದು ಟೊಮೆಟೊ.
ನಮ್ಮೂರ ಚಿಚ್ಚುರ.
ಇದು ಗೋಲ್. ಏಟಪ್ಪ, ಇದು ಟೊಮೆಟೊ. ಈ ಕಡೆ ನಂಗ್ ಬರೋದಿಲ್ಲ ನೋಡು. ನೋಡಪ್ಪ, ನಂಗ್ ನೋಡು ಬನ್ನಿ.
ಕುಂದ್ರ. ಯಾಕೆ ಕುಂದ್ರಲ್ಲ? ಹಾ, ಆಟ ಕುಂದಿಡತ್ತಿ ಮತ್ತೆ ಕಾಲ.
ಹ್ಮ್.
ಯಾವ್ದು ಕುರಿ ಬಿಟ್ಟಿವಲ್ಲ, ಅವೇನು ತಿತ್ತಾವ ಏನು ಜರ ಕಡ್ದು ಕಡ್ದು ಕಟ್ಯ.